ಇಲ್ಲಿ ಸ್ಥಳೀಯರು ಹೇಳ್ತಾರೆ ಇಲ್ಲಿ ಬಾಂಬ್ ಸ್ಫೋಟ ಆದಾಗೆ ಆಯಿತು ನಮಗೆ ಅನ್ನುವಂತಹ ವಿಚಾರದಲ್ಲಿ.
ಆಯ್ತು.
ದಯಮಾಡಿ ಇಲ್ಲಿಗೂ ಕೂಡ ಭೇಟಿ ಮಾಡೋಕೆ ಹೇಳಿ ಸರ್.
ಓಕೆ ಓಕೆ, ಖಂಡಿತ ಖಂಡಿತ, ಓಕೆ ಓಕೆ.
ಓಕೆ, ಮತ್ತು ಅದಕ್ಕೆ ಗೌರ್ಮೆಂಟಿಂದ ಸಿ ಎಂ ನಿಧಿ ಫಂಡಲ್ಲಿ ಏನು ಬರುತ್ತೆ ನೋಡಿ.
ಹೌದು ಹೌದು ಹೌದು, ಓಕೆ ಓಕೆ, ಅದನ್ನ ಇದು ಮಾಡುವ, ಓಕೆ ಓಕೆ.
ಕಂಗ ಹೊತ್ತು ಉರಿದು ಕಂಕನಾಡಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಗೊತ್ತಿದೆಯಾ ಸರ್ ಈ ಪ್ರಕರಣ?
ಉಳ್ಳಾಲಕ್ಕೆ ಬಂದಿತ್ತಲ್ಲ ಸರ್, ಉಳ್ಳಾಲ ತಹಶೀಲ್ದಾರ್ ಹೇಳಿದ್ರಲ್ಲ ಅದನ್ನು, ಉಳ್ಳಾಲಕ್ಕೆ ಬಂದಿತ್ತು ಅದು.
ಅದು ಉಳ್ಳಾಳದಲ್ಲಿ ಮೊನ್ನೆ ಸರ್ ಖಂಡಿಕದಲ್ಲಿ ಆಗಿರುವಂಥದ್ದು.
ಉಳ್ಳಾಲ ತಹಶೀಲ್.
ಇದು ತಹಸೀಲ್ದಾರ್. ಇಷ್ಟು ಘಟನೆಯಾಗಿದೆ, ಸುಟ್ಟು ಹೋಗಿದೆ, ಕಂಪ್ಲೀಟ್ ಆಗಿ ಇಲ್ಲಿ ಇಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ತಹಸೀಲ್ದಾರ್ಗೆ ಇನ್ನೂ ಕೂಡ ವಿಚಾರ ಗೊತ್ತೇ ಇಲ್ಲ ಅಂತ ಹೇಳಿದ್ರೆ ಏನ್ ಅರ್ಥ? ಏನ್ ನಡೀತಾ ಇದೆ ಇಲ್ಲಿ? ಇದು ಜೀವ ಅಲ್ವಾ? ಇಬ್ರು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ ಅಂತ ಹೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಿದ್ರೆ.
ಚರ್ಮ ಎಲ್ಲ ನೇತಾಡ್ತಾ ಇತ್ತು, ಕೈಯಿಂದ ಎಲ್ಲ ಮುಖದಿಂದ ಎಲ್ಲ ಚರ್ಮ ನೇತಾಡ್ತಾ ಇತ್ತು. ಅದು ನೋಡುವಾಗಲೇ ನಮಗೆ ಹೆದರಿಕೆ ಆಗಿದೆ.
ಮುಖ್ಯವಾಗಿ ನಾನು ಹೇಳ್ಬೇಕಾದ್ರೆ ಮುತ್ಲೀಬ್ ಬಿನ್ ಇಸ್ಮಾಯಿಲ್ ರವರ ಮನೆಗೆ ಯು ಟಿ ಖಾದರ್ ರವರು ಹೋಗ್ತಾರೆ, ಪುಷ್ಪಾರವರ ಮನೆಗೆ ಯಾಕೆ ಭರತ್ ಶೆಟ್ಟಿಗೆ ಬರೋಕ್ಕಾಗಿಲ್ಲ? ಒಂದು ವೇಳೆ ಮೀಡಿಯಾದಲ್ಲಿ ಬಂದ್ರೆ, ಮಾಧ್ಯಮದಲ್ಲಿ ಬಂದ್ರೆ, ಪತ್ರಿಕೆಯಲ್ಲಿ ಬಂದ್ರೆ ಮಾತ್ರ ಎಚ್ಚೆತ್ತುಕೊಳ್ಳುವಂಥದ್ದು ಇವರು. ಹಾಗಾದ್ರೆ ಸ್ಪಲ್ಮಲು and welcome to our YouTube family Kudla Rampage. Surathkal ತಾಲೂಕಿನ ತಡಂಬೈಲು ಎಂಬಲ್ಲಿ ಗ್ಯಾಸ್ ಸೋರಿಕೆಯಾಗಿ ಕಂಪ್ಲೀಟ್ ಆಗಿ ಎ ಕಿಚನ್ ರೂಮ್ ಸುಟ್ಟು ಹೋಗಿರುವಂಥ ಘಟನೆ. ಸೊ ಆ ಮನೆಯ ಮುಂದುಗಡೆ ನಾನು ಇದ್ದೇನೆ. ಮೊನ್ನೆ ಖಂಡಿಕದಲ್ಲಿ ಆಗಿರುವಂಥ ವಿಚಾರವನ್ನು ಕೂಡ ನಿಮಗೆ ನಾವು ತೋರಿಸಿದ್ದೀವಿ. ಸೊ ಅದೇ ರೀತಿ ಮತ್ತೊಂದು ಘಟನೆ ಸುರತ್ಕಲ್ನ ತಡಂಬೈಲು ಎಂಬಲ್ಲಿ ನಡೆದಿರುವಂಥದ್ದು ನೋಡ್ಬೋದು, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು ಅವರು ವಾಸ ಮಾಡ್ತಾ ಇದ್ದಂಥ ಮನೆ, ಅದರ ಪಕ್ಕದಲ್ಲಿ ಅವರ ಕಿಚನ್ ಇತ್ತು. ಸೊ ಇದರಲ್ಲಿ ಯಾವುದೇ ಅಡುಗೆಯನ್ನು ಮಾಡ್ತಾ ಇರಲಿಲ್ಲ ಮತ್ತು ಇದರಲ್ಲಿ ಕಿಚನ್ ಇಲ್ಲ. ಸೊ ಪಕ್ಕದಲ್ಲಿ ಸಪ್ರೇಟ್ ಆಗಿ ಕಿಚನ್ ರೂಮ್ ಇದೆ. ಕಿಚನ್ ರೂಮ್ ಇದ್ದಂಥ ಕೋಣೆಯಲ್ಲಿ ಒಂದಷ್ಟು ಗ್ಯಾಸ್ ಸೋರಿಕೆಯಾಗಿ ಅದು ಸ್ಫೋಟಗೊಂಡಿರುವಂಥದ್ದು ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಬೆಂಕಿ ಕೂಡ ಹತ್ತಿರುವಂಥದ್ದು. ಇದರ ಪಕ್ಕದಲ್ಲೇ ಒಂದು ನಾಯಿಯ ಗೂಡು ಕೂಡ ಇದೆ. ಸೊ ನಾಯಿ ಕೂಡ ಒಂದಷ್ಟು ಅಸ್ವಸ್ಥವಾಗಿ ಬಿದ್ದಿತ್ತು ಅನ್ನುವಂಥ ವಿಚಾರದಲ್ಲೂ ಕೂಡ ನಾವು ಕೇಳ್ಪಟ್ವಿ. ಸೊ ಇದರ ಪಕ್ಕದಲ್ಲಿ ಇರುವಂಥ ಈ ಕಿಚನ್ಗೆ ಬೆಂಕಿ ಹತ್ತಿಕೊಂಡಿರುವಂಥದ್ದು ನಾನು ನಿಮಗೆ ಒಳಗಡೆ ಹೋಗಿ ತೋರಿಸ್ತೇನೆ ಯಾವ ರೀತಿಯಾಗಿ ಅದು ಬೆಂಕಿ ಹತ್ತಿಕೊಂಡಿದೆ ಅನ್ನುವಂತಹ ವಿಚಾರದಲ್ಲಿ ನಿಮ್ಗೆ ನೋಡಿದರೆ ಅದನ್ನು ಗೊತ್ತಾಗುತ್ತೆ. ಸೊ ಇದು ಅವರ ಮನೆ, ಇದು ಅವರ ವಾಸ ಮಾಡ್ತಾ ಇದ್ದಂತಹ ಮನೆ. ಇದು ಅವರು ಅಡುಗೆ ಎಲ್ಲ ಮಾಡೋಕೆ ಇದೇ ಕಿಚನ್ ರೂಮಲ್ಲಿ ಅವರು ಅಡುಗೆ ಮಾಡ್ತಾ ಇದ್ರು. ಸೊ ಆ ಮನೆಯ ಪಕ್ಕದಲ್ಲಿ ಇದ್ದಂತಹ ಅಡುಗೆ ಕೋಣೆ ಇದು, ನಿಮಗೆ ನೋಡಿದರೆ ಗೊತ್ತಾಗುತ್ತೆ. ಇದು ಅವರ ಗ್ಯಾಸ್ ಸ್ಟವ್ ಮತ್ತು ಇಲ್ಲಿ ಕೆಳಗಡೆ ಗ್ಯಾಸನ್ನು ಕೂಡ ಇಟ್ಟಿದ್ರು. ಯಾವ ರೀತಿ ಗ್ಯಾಸ್ ಲೀಕೇಜ್ ಆಗಿದೆ ಅಂತ ಹೇಳಿದ್ರೆ, ಈ ರೆಗ್ಯುಲೇಟರ್ನ ಪಕ್ಕದಲ್ಲಿರುವಂತಹ ಒಂದು ಪೈಪ್ ಏನಿದೆ, ಸೊ ಅದು ನೋಡಿ ಕಟ್ಟಾಗಿದೆ, ಕಂಪ್ಲೀಟ್ ಆಗಿ ಕಟ್ಟಾಗಿದೆ ಅಂತ ಹೇಳಿದ್ರೆ ಇದು ಬಿಸಿಯಾಗಿ ಕಟ್ಟಾಗಿರುವಂಥದ್ದು ಅಂತೇಳಿ ನನಗೆ ಹಾಕುತ್ತೆ. ಸೊ ಬೆಂಕಿ ಹತ್ತಿದಾಗ ಬಿಸಿಯಾಗಿ ಕಟ್ಟಾಗಿರುವಂಥದ್ದು ಅಂಥೇಳಿ. ಸೊ ಮತ್ತು ಪೈಪು ಇಲ್ಲಿ ಡ್ಯಾಮೇಜ್ ಕೂಡ ಆಗಿದೆ. ಸೊ ಆ ಕಾರಣದಿಂದಾಗಿ ಮತ್ತು ಇಲ್ಲಿ ಪೈಪ್ನ ಏನು ಲಾಕ್ ಇದೆ, ಸೊ ಅದು ಕೂಡ ತುಕ್ಕು ಹಿಡಿದಿದೆ. ಸೊ ಇದನ್ನೆಲ್ಲ ಗಮನಿಸಬೇಕಾಗುತ್ತೆ ನಾವು ಕಂಪ್ಲೀಟಾಗಿ ಮನೆಯಲ್ಲಿ. ಸೊ ಮೊನ್ನೆ ನಾನು ಖಂಡಿಕಾದಲ್ಲೂ ಒಂದಷ್ಟು ಎಕ್ಸ್ಪ್ಲೈನ್ ಮಾಡಿದ್ದೇನೆ ಯಾವ ರೀತಿ ಗ್ಯಾಸ್ ಸ್ಫೋಟ, I mean ಗ್ಯಾಸ್ ಸೋರಿಕೆಯಾಗಿ ಮನೆಯೆಲ್ಲ ಹೊತ್ತಿ ಉರಿದಿದೆ ಅನ್ನುವಂಥ ವಿಚಾರದಲ್ಲಿ. ಸೊ ಅಲ್ಲಿ ಅವರು ಮನೆಯ ಅಡುಗೆ ಕಿಚನಲ್ಲಿ ಇದ್ದಂತಹ ಗ್ಯಾಸ್ ಸೋರಿಕೆ ಆಗಿರುವಂಥದ್ದು ಅಲ್ಲ, ಆದರೆ ಇಲ್ಲಿ ಕಿಚನಲ್ಲಿದ್ದಂತಹ ಗ್ಯಾಸ್ ಸೋರಿಕೆ ಆಗಿರುವಂಥದ್ದಲ್ಲ. ಈ ಪೈಪ್ ಏನಿದೆ, ರೆಗ್ಯುಲೇಟರ್ನ ಪಕ್ಕದಲ್ಲಿರುವಂತಹ ಪೈಪ್ ಏನಿದೆ, ಸೊ ಅದು ಸ್ವಲ್ಪ ಓಲ್ಡ್ ಅಂತೇಳಿ ಕಾಣುತ್ತೆ ನಮಗೆ. ಸೊ ತುಕ್ಕು ಹಿಡಿದಿದೆ ಅದು ಕೂಡ. ಅಲ್ಲಿ ಏನೋ ಡ್ಯಾಮೇಜ್ ಇತ್ತು, ಅದು ಲೀಕೇಜ್ ಆಗಿತ್ತು. ಅದು ಲೀಕೇಜ್ ಆದ ತಕ್ಷಣ ಏನಾಯಿತು ಅಂತ ಹೇಳಿದ್ರೆ, ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಮನೆಯಲ್ಲೂ ಎಲ್ಲರೂ ಕೂಡ ಯಾರೂ ಕೂಡ ಇರಲಿಲ್ಲ, ಒಂದಷ್ಟು ಜನ ಕೆಲಸಕ್ಕೆ ಹೋಗಿದ್ರು. ಒಬ್ಬರು ಮಹಿಳೆ ಬಿಸಿ ನೀರು ಇಡಬೇಕು ಅನ್ನುವಂಥ ವಿಚಾರದಲ್ಲಿ ಸೊ ಈ ಅಡುಗೆ ಕೋಣೆಗೆ ಬರ್ತಾರೆ. ಡೋರು ಕ್ಲೋಸ್ ಆಗಿರುತ್ತೆ. ಆ ಡೋರ್ ಓಪನ್ ಮಾಡಿ ಬಿಸಿ ನೀರು ಇಡಬೇಕು ಅಂತೇಳಿ ಒಳಗಡೆ ಬಂದಾಗ ಇಲ್ಲಿಯ ಸ್ವಿಚ್ ಅನ್ನು ಹಾಕ್ತಾರೆ. ಆ ಸಮಯದಲ್ಲಿ ಅವರಿಗೆ ಸ್ಮೆಲ್ ಬರಲಿಲ್ಲ ಅಂತೇಳಿ ಅನಿಸುತ್ತೆ ನನಗೆ. ಸಡನ್ ಆಗಿ ಓಪನ್ ಮಾಡ್ತಾರೆ. ಓಪನ್ ಮಾಡಿದ ತಕ್ಷಣ ಸೈಡಲ್ಲೇ ಇರುವಂಥದ್ದು ಸ್ವಿಚ್. ಸೊ ಡೈರೆಕ್ಟಾಗಿ ಸ್ವಿಚ್ ಹಾಕ್ತಾರೆ. ಸ್ವಿಚ್ ಹಾಕಿದಾಗ ಇದರಲ್ಲಿ ಸೋರಿಕೆಯಾಗಿ ಕಂಪ್ಲೀಟ್ ಈ ಕಿಚನ್ ಏನಿದೆ ಅದರಲ್ಲಿ ಗ್ಯಾಸ್ ತುಂಬಿಕೊಂಡಿತ್ತು. ಸೊ ಸೊ ಆಗ ಸ್ವಿಚ್ ಹಾಕಿದಾಗ ಅದರ ಸ್ಪಾರ್ಕಿಗೆ ಅದು ಕಂಪ್ಲೀಟಾಗಿ ಹೊತ್ತಿ ಹುರಿದಿರುವಂಥದ್ದು. ಆ ಹೊತ್ತಿ ಹುರಿದಂಥ ತೀವ್ರತೆ ಇಲ್ಲೂ ಕೂಡ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿದೆ ಅಂಥೇಳಿ. ಈ ಈ ಸಿಮೆಂಟ್ ಶೀಟ್ ಏನಿದೆ ಅದು ಕೂಡ ನಿಮಗೆ ಒಂದು ಒಂದು ಸೈಡಲ್ಲಿ ತುಂಡಾಗಿದೆ, ಆ ಸೈಡ್ಗೆ ಬಿದ್ದಿದೆ. ಮೈನ್ ಆಗಿ ನಿಮಗೆ ಇದರ ತೀವ್ರತೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಈ ಗಾಡ್ರೇಜ್ ಏನಿದೆ, ಈ ಗಾಡ್ರೇಜ್ ತುಂಬ ಕಂಪ್ಲೀಟ್ ಕ್ಲೋಸ್ ಆಗಿತ್ತು. ಆ ಕ್ಲೋಸ್ ಆಗಿಂಥ ಗಾಡ್ರೇಜ್ ಕೂಡ ನೋಡಿ ಹೊಡೆದು ಹೊರಗಡೆ ಬಂದಿದೆ ಅಂತ ಹೇಳಿದ್ರೆ, ಒಂದು ಸ ಇಲ್ಲಿ ಸ್ಥಳೀಯರು ಹೇಳ್ತಾರೆ ಇಲ್ಲಿ ಬಾಂಬ್ ಸ್ಫೋಟ ಆದಾಗೆ ಆಯಿತು ನಮಗೆ ಅನ್ನುವಂಥ ವಿಚಾರದಲ್ಲಿ. ಈ ಪೂರ್ತಿ ರೂಮ್ ಮತ್ತು ಪಕ್ಕದ ಮನೆ ಏನಿದೆ ಅದರ ಒಂದು ಸೈಡ್ ಏನೋ ಬೆಂಕಿ ಹೊತ್ತಿ ಉರಿತಾ ಇತ್ತು ಅನ್ನುವಂಥ ವಿಚಾರದಲ್ಲಿ ಇಲ್ಲಿ ನೋಡಿದಂಥ ಸ್ಥಳೀಯರು ನಮಗೆ ಹೇಳ್ತಾ ಇರುವಂಥದ್ದು. ಈ ಮೆಣಸನ್ನು ಪ್ಲಾಸ್ಟಿಕ್ ಇದರಲ್ಲಿ ಇಟ್ಟಿದ್ರು. ಸೊ ಅದು ಕೂಡ ಕಂಪ್ಲೀಟಾಗಿ ಹೊತ್ತಿ ಹುರಿದಿರುವಂಥದ್ದು. ಮತ್ತು ಇಲ್ಲಿ ಈರುಳ್ಳಿ ಕೂಡ ಇದೆ, ದಿನ ಸಾಮಗ್ರಿ ಏನೆಲ್ಲ ಇದೆ ಸೊ ಅದೆಲ್ಲ ಹೊತ್ತಿ ಹುರಿದಿದೆ, ಕಪ್ ಕಪ್ಪಾಗಿರುವಂಥದ್ದು ನಿಮಗೆ ನೋಡಿದರೆ ಗೊತ್ತಾಗುತ್ತೆ. ಮತ್ತು ಇಲ್ಲಿ ಒಂದಷ್ಟು ಟೇಬಲ್ಸ್ ಇದೆ. ಮತ್ತು ಇಲ್ಲಿ ಈ ಅಡುಗೆ ಕೋಣೆಯಲ್ಲಿ ಎಲ್ಲರೂ ಕೂಡ ಒಂದು ಗಮನಿಸಬೇಕು ಏನು ಅಂತ ಹೇಳಿದ್ರೆ, ಈ ರೀತಿಯ ಅಡುಗೆ ಕೋಣೆ ಇಡಬೇಕಾದ್ರೆ ಸ್ವಲ್ಪ ಫ್ರೀ ಆಗಿ ಇಡಬೇಕು. ನಾವು ಇಲ್ಲಿ ಫುಲ್ಲು ಪ್ಯಾಕ್ ಇದ್ದ ಥರ ಇದೆ. ಇಷ್ಟು ಚಿಕ್ಕ ಅಡುಗೆ ಕೋಣೆ, ಅದರಲ್ಲಿ ಎರಡು ಎರಡು ಗಾಡ್ರೇಜ್ ಇದೆ, ಮತ್ತು ಒಂದಷ್ಟು ಒಂದು ಮೇಜ್ ಇದೆ, ಮತ್ತು ಇಲ್ಲಿ ಬ ಪ್ಲೇಟ್ ಇಡುವಂಥ ಟ್ರೇಸ್ ಇದೆ, ಮತ್ತು ಫುಲ್ ಫುಲ್ ಆನ್ ಕಂಪ್ಲೀಟ್ ಬಂದ್ ಥರ ಇದೆ, ಒಂದು ಇಕ್ಕಟ್ಟು ಥರ ಇದೆ. ಒಬ್ಬನಿಗೆ ಬಂದು ಅಡುಗೆ ಮಾಡಿ ಹೋಗೋಕೆ ಮಾತ್ರ ಮಾತ್ರ ಸಾಧ್ಯ. ಅಡುಗೆ ಕೋಣೆಯಲ್ಲಿ ಈ ರೀತಿಯ ವಸ್ತುಗಳನ್ನು ಇಡುವುದು ಕೂಡ ಅಷ್ಟು ಸರಿಯಲ್ಲ ಅಂತೇಳಿ ನಂಗೆ ಅನಿಸುತ್ತೆ. ಯಾಕೆಂತ ಹೇಳಿದ್ರೆ ಇಕ್ಕಟ್ಟಾಗಿ ಯಾವುದೇ ಅಡುಗೆ ಕೋಣೆಯನ್ನು ಇಡಬಾರ್ದು ಅನ್ನುವಂಥ ವಿಚಾರದಲ್ಲಿ. ಮತ್ತು ಗ್ಯಾಸನ್ನು ಪದೇ ಪದೇ ನಾವು ನೋಡ್ತಾ ಇರಬೇಕು. ಮತ್ತು ಗ್ಯಾಸ್ ಕಂಪನಿಯವರು ಕೂಡ ಗ್ಯಾಸ್ ಬಂದು ಇಡ್ತಾರೆ, ಹೋಗ್ತಾರೆ. ಸೊ ಇಂಥ ಅವೇರ್ನೆಸ್ ಅವನು ಅವರಿಗೆ ಕೊಡ್ತಾನೆ ಇರಬೇಕು. ನಾವು ಖಂಡಿಕದಲ್ಲಿ ಮಾಡಿದಂಥ ಮಾಡಿದ ಒಂದು ಎಪಿಸೋಡನ್ನು ಖಂಡಿತ ಇವರು ನೋಡಿದರೆ ಅಥವಾ ಖಂಡಿಕದಲ್ಲಿ ಆಗಿರ್ತಕ್ಕಂಥ ಘಟನೆ ಇವರಿಗೆ ಏನಾದರೂ ಗೊತ್ತಾಗಿದ್ದರೆ, ಸೊ ಇವರು ಒಂದು ವೇಳೆ ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ತಾ ಇದ್ದರೆ ಈ ಸ್ಫೋಟ ಆಗ್ತಾ ಇರಲಿಲ್ಲ ಅನ್ನುವಂಥದ್ದು ಕೂಡ ನನಗೆ ಆಗುತ್ತೆ ಅಂತ ಹೇಳಿದರೆ, ಇವರು ಇದರಲ್ಲಿ ಸ್ವಲ್ಪ ಕೇರ್ಲೆಸ್ ಮಾಡಿದರು. ಸೊ ನನ್ನ ಪ್ರಕಾರ ಯಾಕೆಂತ ಹೇಳಿದ್ರೆ ಇದು ನೋಡಿ ತುಂಬ ತುಕ್ಕು ಹಿಡಿದಿದೆ. ಸೊ ಅಲ್ಲಲ್ಲಿ ಗ್ಯಾಪ್ ಕೂಡ ಇದೆ. ಸೊ ತುಂಬ ಹಳೇದು ಇದು ರೆಗ್ಯುಲೇಟರ್, ಇದನ್ನು ಸ್ವಲ್ಪ ಚೇಂಜ್ ಮಾಡಬೇಕಾಗಿತ್ತು. ಚೇಂಜ್ ಮಾಡಿದರೆ ಎಲ್ಲಾನು ಸರಿ ಹೋಗ್ತಾ ಇತ್ತು. ಸೊ ಹಾಗಾಗಿ ದಯಮಾಡಿ ಹೇಳುವಂಥದ್ದು, ಯಾರೆಲ್ಲ ಮನೆಯಲ್ಲಿ ಗ್ಯಾಸ್ ಯೂಸ್ ಮಾಡ್ತಾ ಇದ್ದೀರಾ, ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಗ್ಯಾಸನ್ನೇ ಯೂಸ್ ಮಾಡುವಂಥದ್ದು, ಸ್ವಲ್ಪ ಜಾಗೃತರಾಗಿರಿ ಅನ್ನುವಂಥ ವಿಚಾರದಲ್ಲಿ. ಒಂದು ವೇಳೆ ಏನಾದರೂ ನಿಮಗೆ ಸ್ಮೆಲ್ ಬರೆದ್ರೆ, ಸ್ವಲ್ಪ ಅಟ್ಲೀಸ್ಟ್ ಸ್ವಲ್ಪನಾದರೂ ಏನಾದರೂ ಸ್ಮೆಲ್ ಬಂದರೆ ಗ್ಯಾಸ್ ಸೋರಿಕೆ ಆಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ನಿಮ್ಗೆ ಗೊತ್ತಾದರೆ ಸ್ವಿಚ್ಚನ್ನು ಯಾವುದೇ ಕಾರಣಕ್ಕೂ ಹಾಕೋಕೆ ಹೋಗಬೇಡಿ. ದಯಮಾಡಿ ಕಂಪ್ಲೀಟ್ ನಿಮ್ಮ ರೂಮಿನ ಬಾಗಿಲು ಏನಿದೆ ಅಥವಾ ಏನು ಮನೆಯ ಬಾಗಿಲು ಏನಿದೆ ಅದನ್ನು ಕಂಪ್ಲೀಟ್ ಓಪನ್ ಮಾಡಿಡಿ. ಸೊ ಅದು ಸೋರಿಕೆಯಾದ ಗ್ಯಾಸ್ ಹೊರಗಡೆ ಕೂಡ ಹೋಗುತ್ತೆ. ಮತ್ತು ಗ್ಯಾಸ್ ಸೋರಿಕೆ ಆಗ್ತಾ ಇರುವಂಥ ಸಮಯದಲ್ಲಿ ಅಂತ ಹೇಳಿದ್ರೆ ಆ ಸ್ಮೆಲ್ ಬರು ಬರ್ತಾ ಇರುವಂಥ ಸಮಯದಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಗ್ಯಾಸನ್ನು ಆನ್ ಮಾಡೋಕೆ ಹೋಗಬೇಡಿ. ಸೊ ಅದರಿಂದ ಕೂಡ ಪ್ರಾಬ್ಲಮ್ ಆಗುತ್ತೆ. ಮತ್ತು ನಿಮ್ಗೇನು ಅಂತ ಹೇಳಿದ್ರೆ ಗ್ಯಾಸ್ ಮಲಗೋ ಸಮಯದಲ್ಲಿ ಆಫ್ ಮಾಡಿ ಇಡಿ, ಗ್ಯಾಸ್ ಏನಿದೆ ಅದನ್ನು ಆಫ್ ಮಾಡಿ ಇಡಿ. ಏನಾಯಿತು ಅಂತ ಹೇಳಿದ್ರೆ ಇಲ್ಲಿ ಪಕ್ಕದಲ್ಲೇ ಡೋರ್ ಇದೆ, ಆದರೆ ಅವರಿಗೆ ಹೊರಗಡೆ ಹೋಗೋಕ್ಕಾಗಿಲ್ಲ. ಯಾಕಂತ ಹೇಳಿದರೆ ಆ ಡೋರ್ನ ಪಕ್ಕದಲ್ಲೇ ಮತ್ತೊಂದು ಗ್ಯಾಸ್ ಕೂಡ ಇತ್ತು. ಆ ಗ್ಯಾಸ್ ಅಡ್ಡದಾಗಿ ಬಿದ್ದಿತ್ತು. ಡೋರು ಅದು ಕೂಡ ಸುಟ್ಟು ಅದು ಕೂಡ ಮೆಲ್ಟ್ ಆಗಿತ್ತು. ಆ ಕಾರಣಕ್ಕಾಗಿ ಆ ಡೋರನ್ನು ಅವರಿಗೆ ಓಪನ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಸರಿಸುಮಾರು ನಲವತ್ತೈದು ನಿಮಿಷ ಇದರ ಒಳಗಡೆ ಇದ್ದರು. ಬೆಂಕಿ ಪೂರ್ತಿ ಇದೆ, ನಲವತ್ತೈದು ನಿಮಿಷ ಇದರ ಒಳಗಡೆ ಇದ್ದರು. ಮತ್ತೊಬ್ಬರು ಕೂಡ ಒಳಗಡೆ ಬಂದಿದ್ರು, ಅವರೂ ಕೂಡ ಬೆಂದು ಚರ್ಮ ಎಲ್ಲ ಸುಟ್ಟು ಹೋಗಿದೆ, ಹೋಗಬೇಕಾದ್ರೆ ನೇತಾಡ್ಕೊಂಡು ಇರ್ತಾ ಇತ್ತು ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದರು. ಈಗ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಕೂಡ ಆಗಿದ್ದಾರೆ, ಚಿಂತಾಜನಕ ಸ್ಥಿತಿಯಲ್ಲಿ ಇದ್ದಾರೆ. ನಿಮಗೆ ಇದರ ತೀವ್ರತೆ ಮತ್ತೊಂದು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಒನ್ is that ನಾನು ಹೇಳಿದಾಗೇ ಗ್ಯಾಸ್ನ ಪಕ್ಕದಲ್ಲಿ ಯಾವ ರೀತಿ ಇದೆ ಅಂತೇಳಿ. ಮತ್ತು ಈ ಗಾಡ್ರೇಜ್ ಗಾಡ್ರೇಜ್ ನೋಡಿ, ಇದು ಕಂಪ್ಲೀಟಾಗಿ ಕ್ಲೋಸ್ ಆಗಿತ್ತು. ಹೀಗೆ ಕ್ಲೋಸ್ ಆಗಿತ್ತು, ಯಾವ ರೀತಿ ಗಾಡ್ರೇಜ್ ಇರುತ್ತೆ ಅಂತೇಳಿ ನಿಮ್ಗೆ ಗೊತ್ತಿದೆ. ಅದು ಓಪನ್ ಆಗಿ ಬಂದಿದೆ ಅಂತ ಹೇಳಿದ್ರೆ ಯೋಚನೆ ಮಾಡಿ ಯಾವ ರೀತಿಯಾಗಿ ಅದರ ತೀವ್ರತೆ ಇದ್ದಿರ್ಬೋದು ಅಥವಾ ಯಾವ ರೀತಿಯಾಗಿ ಒಂದು ಏನೋ ಬೆಂಕಿ ಹತ್ತಿರ್ಬೋದು ಅಥವಾ ಸ್ಫೋಟ ಆಗಿರ್ಬೋದು ಅಂತೇಳಿ. ಮತ್ತು ಇದೇ ಇದೇ ಡೋರ್ ಏನಿದೆ ಇದು ಇದು ಕಂಪ್ಲೀಟಾಗಿ ಈ ರೀತಿಯಾಗಿ ಕ್ಲೋಸ್ ಆಗಿತ್ತು. ಇದು ಡೋರ್ ಈ ರೀತಿಯಾಗಿ ಕ್ಲೋಸ್ ಆಗಿತ್ತು. ಕ್ಲೋಸ್ ಆದ ಕಾರಣ ಇಲ್ಲಿ ಕೆಳಗಡೆ ಒಂದಷ್ಟು ಸುಟ್ಟು ಹೋಗಿತ್ತು ಸುಟ್ಟು ಹೋಗಿತ್ತು ಕೆಳಗಡೆ. ಸೊ ಹಾಗಾಗಿ ಈ ಡೋರನ್ನು ಅವರಿಗೆ ಒಳಗಡೆಯಿಂದ ಓಪನ್ ಮಾಡೋಕ್ಕಾಗಿಲ್ಲ. ಮತ್ತು ಈ ಡೋರ್ನ ಪಕ್ಕದಲ್ಲಿ ಮತ್ತೊಂದು ಗ್ಯಾಸ್ ಅಡ್ಡದಾಗಿ ಬಿದ್ದಿತ್ತು. ಸೊ ಹಾಗಾಗಿ ಅವರಿಗೆ ಏನಾಯಿತು ಅಂತ ಹೇಳಿದ್ರೆ ಈ ಡೋರನ್ನು ಓಪನ್ ಮಾಡೋಕ್ಕಾಗಿಲ್ಲ. ಯಾಕೆಂತ ಹೇಳಿದ್ರೆ ಕಂಪ್ಲೀಟಾಗಿ ಒಂದು ಸೈಡಲ್ಲಿ ಬೆಂಕಿ ಇದೆ, ಫುಲ್ ಆನ್ ಬೆಂಕಿ ಇದೆ, ಮತ್ತು ಇದು ಅಡ್ಡದಾಗಿ ಬಿದ್ದಿದೆ, ಮತ್ತು ಇದು ಮೆಲ್ಟ್ ಆಗಿದೆ. ಸೊ ಆ ಕಾರಣದಿಂದಾಗಿ ಇದನ್ನು ಓಪನ್ ಮಾಡೋಕ್ಕಾಗಿಲ್ಲ. ಮತ್ತು ಇಲ್ಲಿ ಹಿಡಿಸುಡಿ ಕೂಡ ನೋಡ್ಬೋದು, ಅದರ ಪಕ್ಕದಲ್ಲಿ ಒಂದು ಹಿಡಿಸುಡಿ ಕೂಡ ಇದೆ. ಸೊ ಅದು ಕೂಡ ಕಂಪ್ಲೀಟ್ ಸುಟ್ಟು ಸುಟ್ಟು ಹೋಗಿರುವಂಥದ್ದು. ಸೊ ಇದು ಇಷ್ಟು ನಡೆದಿರುವಂತಹ ಘಟನೆ ಸುರತ್ಕಲ್ ಸುರತ್ಕಲ್ ತಾಲೂಕಿನ ತಡಂಬೈಲು ಎಂಬ ಗ್ರಾಮದಲ್ಲಿ ನಡೆದಂತಹ ಘಟನೆ. ನಾನು ಇದನ್ನು ಮತ್ತೆ ಮತ್ತೆ ನಿಮಗೆ ಯಾಕೆ ತೋರಿಸ್ತೀರಿ ಅಂತ ಹೇಳಿದ್ರೆ, ಸ್ವಲ್ಪ ಜನರು ಎಚ್ಚೆತ್ತುಕೊಳ್ಳಿ ಗ್ಯಾಸಿನ ವಿಚಾರದಲ್ಲಿ. ಅದು ಅದೇ ರೀತಿ ಕಂಪನಿಯವರಿಗೂ ಗ್ಯಾಸ್ನವರಿಗೂ ನಾನು ಹೇಳುವಂಥದ್ದು, ಮನೆಗೆ ಹೋದಾಗ ಒಂದಷ್ಟು ಅವೇರ್ನೆಸ್ ಅನ್ನು ಕೊಡಿ, ಈ ರೀತಿ ಮಾಡಿ ಈ ರೀತಿ ಮಾಡಿ, ಮತ್ತು ರೆಗ್ಯುಲೇಟರ್ ಆಗಿರ್ಬೋದು, ಅದರ ವಯರ್ ಆಗಿರ್ಬೋದು, ಒಂದು ಸಲ ಚೆಕ್ ಮಾಡಿ. ಯಾಕೆಂತ ಹೇಳಿದ್ರೆ ಈ ವಯರ್ ಏನುತ್ತೆ ಅದು ಹಿಂದಿ ಹಿಂದ್ಗಡೆಯಿಂದ ಬಂದಿರುತ್ತೆ, ಸೊ ಹಿಂದ್ಗಡೆಯಿಂದ ಬಂದಿರುತ್ತೆ. ಸೊ ಹಾಗೆ ಆದ ಕಾರಣ ಯಾರೂ ಕೂಡ ಅದನ್ನು ನೋಡೋಕೆ ಹೋಗೋದಿಲ್ಲ, ಹಿಂದ್ಗಡೆಯಿಂದ ಬಂದಾಗ ಅದನ್ನು ನೋಡೋಕೆ ಹೋಗೋದಿಲ್ಲ. ಸೊ ಅದು ಯಾವ ರೀತಿ ಇದೆ ಅನ್ನುವಂಥ ವಿಚಾರದಲ್ಲಿ ಹೆಚ್ಚಿನವರಿಗೆ ಗೊತ್ತಿರೋದಿಲ್ಲ. ದಯಮಾಡಿ ಮನೆಯವರು ಅದನ್ನೊಂದ್ಸಲ ಚೆಕ್ ಮಾಡಿ, ತುಕ್ಕು ಹಿಡಿದಿದೆಯಾ, ಲೀಕೇಜ್ ಆಗ್ತಾ ಇದೆಯಾ ಅನ್ನುವಂಥ ವಿಚಾರದಲ್ಲಿ ಏನಾದರೂ ಸ್ವಲ್ಪ ತುಕ್ಕು ಹಿಡಿದಿದೆ ಅಥವಾ ಏನಾದರೂ ಸ್ವಲ್ಪ ಅದು ಪೈಪ್ ಸ್ವಲ್ಪ ಭಾಗ ಆಗಿದೆ, ಚೂರೇ ಚೂರು ಭಾಗ ಆಗಿದೆ ಅಂಥೇಳಿ ಏನಾದರೂ ನಿಮ್ಗೆ ಗೊತ್ತಾದರೆ ದಯಮಾಡಿ ಅದನ್ನು ಚೇಂಜ್ ಮಾಡಿ, ಹೊಸತು ಹಾಕಿ. ಯಾಕೆಂತ ಹೇಳಿದ್ರೆ ಒಂದು ಒಂದು ಸಣ್ಣ ಕೇರ್ಲೆಸ್, ಒಂದು ಐದು ಹತ್ತು ಮಿನಿಟ್ ನಿಮಿಷದ ಕೆಲಸ ಅದು. ಸೊ ಹತ್ತು ನಿಮಿಷದ ಕೆಲಸಕ್ಕೆ ನಾವು ಉದಾಸೀನ ಮಾಡಿದರೆ ಇಡೀ ಜೀವನವೇ ನಾವು ಕಷ್ಟಪಡುವಂಥ ಸ್ಥಿತಿಗೆ ಬರುತ್ತೆ. ಸೊ ಹಾಗಾಗಿ ಒಂದಷ್ಟು ಅವೇರ್ನೆಸ್ಸನ್ನು ಗ್ಯಾಸ್ನವರು ಕೊಡಲೇಬೇಕು. ಇದು ಮಂಗಳೂರಲ್ಲಿ ಆಗುವಂಥದ್ದು ಎರಡನೇ ಸಲ ಅಂತ ಹೇಳಿದರೆ, ಮೊನ್ನೊಂದು ಸಲ ಖಂಡಿಕಾದಲ್ಲಿ ಆಗಿತ್ತು, ಈಗ ತಡಂಬೈಲಲ್ಲಿ ಆಗಿರುವಂಥದ್ದು. ಇನ್ನೂ ಜಾಸ್ತಿ ಜನ ಎಚ್ಚೆತ್ತುಕೊಳ್ಬೇಕು, ಯಾವುದೇ ಕಾರಣಕ್ಕೂ ಈ ಇಂಥ ಸ್ಥಿತಿ ಬರಬಾರ್ದು ಅನ್ನುವಂಥ ವಿಚಾರದಲ್ಲಿ. ಮತ್ತು ಇದರ ಹೊರಗಡೆ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಅಂತೇಳಿದ್ರೆ ಇದರ ಯಾವ ರೀತಿ ಬೆಂಕಿ ಹತ್ತಿದೆ ಅಂತೇಳಿ. ಇದರ ಹೊರಗಡೆ ಒಂದರ ಒಂದು ಸ್ಟ್ಯಾಂಡ್ ಕೂಡ ಇದೆ. ಸೊ ಇಲ್ಲೂ ಕೂಡ ಕಂಪ್ಲೀಟಾಗಿ ಬೆಂಕಿ ಹತ್ತಿರುವಂಥದ್ದು. ಇದರ ಇದು ಅವರ ಅಡುಗೆ ಮನೆ. ಸೊ ಇದು ಅವರು ವಾಸಿಸುವಂತಹ ಮನೆ. ಸೊ ಇದರಲ್ಲಿ ಅವರು ಅಡುಗೆ ಮಾಡುವುದಿಲ್ಲ, ಇದರ ಪಕ್ಕದಲ್ಲಿ ಇದ್ದಂಥ ಕಿಚನ್ನಲ್ಲಿ ಅವರು ಅಡುಗೆ ಮಾಡುವಂಥದ್ದು. ಸೊ ಹಾಗಾಗಿ ಇದರ ಪಕ್ಕದಲ್ಲಿ ಏನು ಕಿಚನ್ ಇತ್ತು ಅಲ್ಲಿ ಗ್ಯಾಸ್ ಸೋರಿಕೆಯಾಗಿ ಒಂದಷ್ಟು ಬೆಂಕಿ ಹತ್ತಿ ಅದರ ತೀವ್ರತೆ ನೋಡಿ. ಇಲ್ಲಿ ಇದ್ದಂತಹ ಒಂದು ಸ್ಟ್ಯಾಂಡ್ ಇದೆ, ಚಪ್ಪಲ್ ಸ್ಟ್ಯಾಂಡ್ ಏನಿದೆ ಅದು ಕೂಡ ಸುಟ್ಟು ಕರಕಲಾಗಿರುವಂಥದ್ದು. ಮತ್ತು ಅದರ ಪಕ್ಕದಲ್ಲಿರುವಂತಹ ಮನೆಗೂ ಕೂಡ ಕಂಪ್ಲೀಟ್ ಆಗಿ ಬೆಂಕಿ ಹತ್ತಿಕೊಂಡಿತ್ತು ಅನ್ನುವಂತಹ ವಿಚಾರದಲ್ಲಿ ಇಲ್ಲಿಯ ಸ್ಥಳೀಯರು ಹೇಳುವ ಹೇಳ್ತಾ ಇರುವಂಥದ್ದು. ಅವ್ರು ನೋಡಿದಾಗ ಕಂಪ್ಲೀಟ್ ಮೇಲೆ ಎಲ್ಲ ಬೆಂಕಿ ಹತ್ತಿಕೊಂಡಿದೆ ಕೊಂಡಿತ್ತು ಅಂತೆ.
ಹಲೋ.
ಸರ್, ಡಿ ಸಿ ಅವರಿದ್ದಾರಾ?
ಇಲ್ಲ ಇಲ್ಲ, ಇವತ್ತು ಡಿ ಸಿ ಅವರು ಇಲ್ಲ, ಬಂದು ಹೋದ್ರು ಈಗ.
ಹೌದಾ?
ಹೌದು ಹೌದು, ಸಿಗಲಿಕ್ಕೆ ನಿಮ್ಮ ಮಂಡೇದ ಹತ್ರ ಮಂಡೇ.
ನಾನು ಅವರಿಗೆ ಕಾಲ್ ಮಾಡಿ ಹೌದು ನಾನು ಅವ್ರಿಗೆ ಕಾಲ್ ಮಾಡಿದೆ, ರಿಸೀವ್ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಇವತ್ತು ಕರಾವಳಿ ಉತ್ಸವ ಕಾರ್ಯಕ್ರಮ ಅಲ್ಲ ಇವತ್ತು, ಹಾಗೆ ಅಲ್ಲಿ ಗ್ರೌಂಡಿಗೆ ಹೋದ್ರು ಈಗ.
ಹಾಂ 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 ಬಿಸಿ ಬ್ಯುಸಿ ಇದ್ದಾರೆ. ನಾವು ಮೀಡಿಯಾದಿಂದ ಕಾಲ್ ಮಾಡೋದು ಸರ್.
ಹೌದು ಹೌದು ಹೌದು, ಅಲ್ಲಿದ್ದಾರೆ, ಗ್ರೌಂಡಲ್ಲಿದ್ದಾರೆ.
ಹೌದೌದೌದು. ಅಲ್ಲ, ಒಂದು ವಿಚಾರ ತಿಳಿಸಿ ಅವರಿಗೆ.
ಹಾಂ
ಇಲ್ಲಿ ಸುರತ್ಕಲ್ ಗ್ರಾಮದ ತಡಂಬೈಲು ಎಂಬಲ್ಲಿ ಗ್ಯಾಸ್ ಸೋರಿಕೆಯಾಗಿದೆ. ಆ ವಿಚಾರ ಘಟನೆ ಗೊತ್ತಿದೆಯಾ ಅವರಿಗೆ?
ಹಾಂ ಓ, ತಡಂಬೈಲಲ್ಲಿಯಾ?
ತಡಂಬೈಲಲ್ಲಿ ಮೊನ್ನೆ ಬುಧವಾರ ನಡ್
ಓಕೆ ಓಕೆ, ನಾವು ಗಮನಕ್ಕೆ ತರ್ತೇವೆ. ಒಳ್ಳೆಯದು ಒಳ್ಳೆ. ಎಂತ ಲಾರಿ ಇದಾಗಿದೆ?
ಯಾವುದು ಅಲ್ಲ ಗ್ಯಾಸ್ ಇದು ಮನೆಯ ಒಳಗಡೆ ಕಿಚನಲ್ಲಿ ಇದ್ದಂತಹ ಗ್ಯಾ ಬುಧವಾರ ಮನೆಯ ಒಳಗಡೆ ಇದ್ದಂತಹ ಕಿಚನಲ್ಲಿ ಇದ್ದಂತಹ ಗ್ಯಾಸ್ ಸೋರಿಕೆಯಾಗಿ ಅಲ್ಲಿ ಎಲ್ಲ ಸುಟ್ಟು ಮನೆಯ ಒಳಗಡೆ ಇದ್ದಂತಹ ಕಿಚನಲ್ಲಿದ್ದಂತಹ ಇಬ್ಬರು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ, ಹಾಸ್ಪಿಟಲಲ್ಲಿದ್ದಾರೆ.
ಓ ಹೋ ಓ ಹಾಂ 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 ಹೌದಾ? Okay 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 okay,
ಮೊನ್ನೆ ಮೊನ್ನೆ ಖಂಡಿಕದಲ್ಲಿ ಆಗಿದ್ದು ಗೊತ್ತಾಯ್ತಲ್ವಾ?
ಗೊತ್ತಾಯ್ತು ಗೊತ್ತಾಯ್ತು.
ಆ ಅದ್ ಅದೇ ರೀತಿ ಇಲ್ಲಿ ಕೂಡ ನಡೆದಿರುವಂಥದ್ದು.
ಹಾಂ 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 ಹಾಂ
ಖಂಡಿಕಕ್ಕೆ ಡಿ ಸಿ ಅವರು ಭೇಟಿ ಕೊಟ್ಟಿದ್ದಾರೆ.
ಹಾಂ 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 ಹಾಂ
ಆದರೆ ತಡಂಬೈಲಿಗೆ ಭೇಟಿ ಕೊಟ್ಟಿಲ್ಲ ಅನ್ನುವಂಥ ವಿಚಾರದಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ.
ಓ ಸರಿ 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 ಸರಿ.
ಮತ್ತು ಅವರು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಸೊ
ಓಹೋ, ಎಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಇದ್ದಾರೆ ಸ್ವಾಮಿಯವರು?
ಯಾವ ಹಾಸ್ಪಿಟಲಲ್ಲಿ?
ಕಂಕನಾಡಿ
ಕಂಕನಾಡಿ ಹಾಸ್ಪಿಟಲಲ್ಲಿ ಇದ್ದಾರೆ ಕಂಕನ್ ಇಬ್ಬರು.
ಕಂಕನಾಡಿಯಲ್ಲ? ಓಕೆ ಓಕೆ ಓಕೆ. ಹಾಂ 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 ಹಾಂ
ಸೊ ಹಾಗಾಗಿ ಡಿ ಸಿ ಅವರಿಗೆ ಒಂದು ತಿಳಿಸಿ, ನಾನು ಕಾಲ್ ಮಾಡಿದೆ ಡಿ ಸಿ ಅವರಿಗೆ, ಮೋಸ್ಟ್ಲಿ ಅವರು busy ಇದ್ದ ಬ್ಯುಸಿ ಇದ್ದಾರೆ ಅಂತೇಳಿ ಅನಿಸುತ್ತೆ.
ಹೌದಾ? Okay
So ಸೊ ದಯಮಾಡಿ ಇಲ್ಲಿಗೂ ಕೂಡ ಭೇಟಿ ಮಾಡೋಕೆ ಹೇಳಿ ಸರ್.
okay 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 ಆಯ್ತು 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 ಆಯ್ತು. ಓಕೆ ಓಕೆ, ಖಂಡಿತ ಖಂಡಿತ. ಓಕೆ ಓಕೆ ಓಕೆ
ಓಕೆ, ಮತ್ತು ಅದಕ್ಕೆ ಗೌರ್ಮೆಂಟಿಂದ ಸಿ ಎಮ್ ನಿಧಿ ಫಂಡಲ್ಲಿ ಏನು ಬರುತ್ತೆ ನೋಡಿ,
ಹೌದು ಹೌದು ಹೌದು. ಓಕೆ ಓಕೆ, ಅದನ್ನ ಇದು ಮಾಡುವ. Okay okay okay
ಕಂಕನಾಡಿಯಲ್ಲಿದ್ದಾರೆ. ಮತ್ತೆ ನಿಮಗೆ ಕಾಲ್ ಮಾಡ್ತೀನಿ ಸರ್ ನಮಗೆ ನೆಕ್ಸ್ಟ್ ನಾಳೆ.
okay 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 thank you.
Okay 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 okay. So ಇದಿಷ್ಟು ಡಿ ಸಿ ಅವರ ಪಿ ಎ ಅವರು ಮಾತಾಡುವಂಥದ್ದು. ಡಿ ಸಿ ಅವರಿಗೆ ಕರೆ ಮಾಡಿದೆ, ಡಿ ಸಿ ಅವರು ರಿಸೀವ್ ಮಾಡ್ತಾ ಇಲ್ಲ, ಮೋಸ್ಟ್ಲಿ ಬೇರೆ ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ನಮ್ಗೆ ಗೊತ್ತಾಯಿತು. ಅಂತ ಹೇಳಿದ್ರೆ ಕರಾವಳಿ ಉತ್ಸವ ಏನು ನಡೀತಾ ಇದೆ, ಸೊ ಅಲ್ಲಿ ಬ್ಯುಸಿಯಾಗಿದ್ದಾರೆ. ಸೊ ಹಾಗಾಗಿ ಖಂಡಿಕಾದಲ್ಲಿ ನಡೆದಂತಹ ಘಟನೆಗೆ ಸಂಬಂಧಪಟ್ಟಾಗೆ ಡಿ ಸಿ ಅವರು ಅಲ್ಲಿ ಬಂದಿದ್ರು, ನಾವು ಕೂಡ ಬೈಟನ್ನು ತೆಗೆದುಕೊಂಡಿದ್ದೀವಿ. ಸೊ ಇಲ್ಲಿಗೆ ಸೇಮ್ ಘಟನೆ, ಇದೇ ರೀತಿ ಘಟನೆ, ಇಬ್ಬರು ಇಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ, ಕಂಕನಾಡಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಆದರೆ ಡಿ ಸಿ ಅವರು ಇಲ್ಲಿಗೆ ಯಾಕೆ ಬರಲಿಲ್ಲ ಅನ್ನುವಂಥ ಪ್ರಶ್ನೆ ಡಿ ಸಿ ಅವರಿಗೆ ಇದು ಗೊತ್ತಾಗ್ಲಿಲ್ವಾ? ಸೊ ಅವರು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ, ಮತ್ತು ಒಂದಷ್ಟು ಖರ್ಚು ಕೂಡ ಇದೆ, ಚರ್ಮ ಕೂಡ ಸುಟ್ಟು ಹೋಗಿದೆ ಅನ್ನುವಂಥ ವಿಚಾರದಲ್ಲಿ ಸ್ಥಳೀಯರು ಕೂಡ ಹೇಳ್ತಾ ಹೇಳ್ತಾ ಇದ್ದಾರೆ. ಸಿ ಎಂ ನಿಧಿ ಫಂಡಿಂದ ಅವರಿಗೆ ಫಂಡನ್ನು ಒದಗಿಸಬೇಕು. ಡಿ ಸಿ ಅವರು ಇಲ್ಲಿ ಇನ್ನುವರೆಗೂ ಭೇಟಿ ಕೊಡಲಿಲ್ಲ ಯಾಕೆ? ಅದು ಬೆ ಅದು ಘಟನೆ ಮತ್ತು ಇದು ಘಟನೆಗೆ ಏನು ಡಿಫ್ರೆನ್ಸ್ ಇದೆ? ಸೇಮ್ ಆಗಿರುವಂಥದ್ದಲ್ವಾ? ಸೊ ಅಲ್ಲಿಗೆ ಹೋಗಿದ್ದೀರಿ, ಇಲ್ಲಿಗೆ ಬರಲಿಕ್ಕೆ ಡಿ ಸಿ ಅವರಿಗೆ ಯಾಕಾಗಿಲ್ಲ? ತಹಸೀಲ್ದಾರ್ ಕೂಡ ಭೇಟಿ ಮಾಡಿಲ್ಲ ಅನ್ನುವಂಥ ವಿಚಾರದಲ್ಲೂ ಕೂಡ ಕೇಳ್ಪಟ್ವಿ ನಾವಿಲ್ಲಿ. ಸೊ let see, ತಹಸೀಲ್ದಾರ್ಗೂ ಕಾಲ್ ಮಾಡು, ಅವನು ಈ ಪ್ರಕರಣದ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ.
ಹಲೋ,
ಸರ್ ನಮಸ್ತೆ, ತಹಸೀಲ್ದಾರ್ ಅಲ್ವಾ?
ಹೌದು
ಹಾಂ ಹೌದು ಸರ್, ಇದು kudla rampage ಅಂತೇಳಿ ಮೀಡಿಯಾದಿಂದ ಮಾತಾಡೋದು ಸರ್.
ಸರ್ ಹೇಳಿ.
ನಾವು ಇಲ್ಲಿ ತಡಂಬೈಲು ಬಂದಿದ್ದೀವಿ ಸರ್, we we are ಕಾಲೋನಿಗೆ. ಅಲ್ಲಿ ಗ್ಯಾ ತಡಂಬೈಲು, ಸುರತ್ಕಲ್ನ ತಡಂಬೈಲು ವಿ we are ಕಾಲೋನಿಗೆ.
ಕದಂಬ ಇಲ್ಲ. ಹಾಂ ಹೇಳಿ ಹೇಳಿ. ಹಾಂ,
ಸೊ ಅಲ್ಲಿ ಮೊನ್ನೆ ಬುಧವಾರ ಸರ್ ಗ್ಯಾಸ್ ಸೋರಿಕೆಯಾಗಿ ಮನೆ ಅಂತ ಹೇಳಿದರೆ ಕಿಚನ್ ಎಲ್ಲ ಹೊತ್ತು ಉರಿದು ಕಂಕನಾಡಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಗೊತ್ತಿದೆಯಾ ಸರ್ ಈ ಪ್ರಕರಣ?
ಉಳ್ಳಾಲ್ಕನ ಬಂದಿತ್ತಲ್ಲ ಸರ್, ಉಳ್ಳಾಲ ತಹಸೀಲ್ದಾರ್ ಹೇಳಿದ್ರಲ್ಲ ಅದನ್ನು, ಉಳ್ಳಾಲ್ಕನ ಬಂದಿತ್ತು ಅದು, ಉಳ್ಳಾಲ ತಹಸೀಲ್.
ಅದು ಉಳ್ಳಾಳದಲ್ಲಿ ಮೊನ್ನೆ ಸರ್, ಖಂಡಿಕದಲ್ಲಿ ಆಗಿರುವಂಥದ್ದು. ಅದು ಇದು ಮತ್ತೊಂದು ಸುರತ್ಕಲಲ್ಲಿ ತಡಂಬೈಲು ಎಂಬ ಗ್ರಾಮದಲ್ಲಿ we are ಕಾಲೋನಿಯಲ್ಲಿ ಬುಧವಾರ ನಡೆದಂತಹ ಘಟನೆ.
ಹಾಂ, ಇದು ಹಾಂ
ಕಂಪ್ಲೀಟ್ ಆಗಿ ಆ ಕಿಚನ್ ಸುಟ್ಟು ಹೋಗಿದೆ, ಅದರ ಒಳಗಡೆ ಇದ್ದಂಥ ಇಬ್ಬರು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ.
ಓಕೆ ಸರ್. ಹ್ಞೂ,
ಆ ಕಂಕನಾಡಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಕಂಕನಾಡಿಯಲ್ಲಿ.
ಕಂಕನಾಡಿ ಹಾಸ್ಪಿಟಲ್ ಡಿ ಸಿ ಅವರಿಗೂ ಕಾಲ್ ಮಾಡಿದೆ, ಡಿ ಸಿ ಅವರು ಕೂಡ ಭೇಟಿ ಕೊಟ್ಟಿಲ್ಲ ಇಲ್ಲಿಗೆ, ಕೊಡ್ತೇನೆ ಅಂತೇಳಿ ಹೇಳಿದರು.
ಹೌದಾ, ನಾ ಬರ್ತೇನೆ ಬಿಡಿ, ನಾ ಬರ್ತೇನೆ ಬಿಡಿ, ನಾ ಬರ್ತೇನೆ. ನಾನು ಏರ್ಪೋರ್ಟಲ್ಲಿ ಇದ್ದೀನಿ, ಬರ್ತೇನೆ ಇನ್ನೊಂದು ಅರ್ಧ ನೋಡ್ತೇನೆ.
ಎಷ್ಟು ಗಂಟೆಗೆ ಬರ್ತೀರಿ ಸರ್?
ಕಂಕನಾಡಿ, ಕಂಕನಾಡಿ ಅಲ್ಲ ನೀವು ಹೇಳಿದ್ದು?
ಕಂ ಅಲ್ಲ, ಕಂಕನಾಡಿಯಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಹಾಂ, ಈ ಸೂರತ್ಕಲ್ದಲ್ಲಿ ಎಲ್ಲಿದೆ ಆಗಿದೆ ಇದು ಕೇಸು?
Tadambail V Venkataramana colony.
We are Venkataramana
Venkataramana colony, Padambailu. Okay, ಆಯ್ತು.
ತಡಂ ತಡಂ ತಡಂಬೈಲ್ ಸರ್.
ತಡಂಬೈಲಲ್ಲ, ಓಕೆ ಓಕೆ ಓಕೆ, ಆಯ್ತು ಸರ್.
ಹಾಂ, ನಿಮ್ಗೆ ಯಾರು ತಿಳಿಸ್ಲೇ ಇಲ್ವಾ ಸರ್?
ನನಗೆ ಯಾರು ನಮ್ಮ ಆರ್ ಐನೂ ಹೇಳಿಲ್ಲ ಸರ್. ನಾನು ನೋಡ್ತೀನಿ, ಇವತ್ತು ಬರ್ತೇನೆ ತಗೊಳ್ಳಿ.
ಹೇಳಿಲ್ವಾ? Okay okay okay.
Tadambail, ತಡಂಬೈಲಲ್ಲ,
Tadambailu we are ಕಾಲೋನಿಯಲ್ಲಿ sir.
ಎಲ್ಲರೂ ಕರಾವಳಿ ಉತ್ಸವದಾಗ ಬಿಜಿ ಇದಾರೆ, ನಾ ಬರ್ತೇನೆ ತಗೊಳ್ಳಿ ಬಂದು.
ಹೌದು, ಕರೆಕ್ಟ್ ಸರ್. ಕರಾವಳಿ ಅದು ಡಿ ಸಿ ಅವರು ಕೂಡ ಕರಾವಳಿ ಉತ್ಸವದಲ್ಲಿ ಬ್ಯುಸಿ ಇದ್ದಾರೆ, ಇಲ್ಲ ಅಂತೇಳಿ ಹೇಳೋದಿಲ್ಲ ಸರ್. ಆದರೆ ಇಲ್ಲಿ ಪ್ರಾಣಕ್ಕೆ ಪ್ರಾಣಕ್ಕೆ ಅಪಾಯ ಅಪ
ಹೌದೌದು, ನಾ ಬರ್ತೇನೆ ಬಿಡಿ, ನಾ ಬರ್ತೇನೆ ನಾ ಬರ್ತೇನೆ ನಾ ಏರ್ಪೋರ್ಟ್ದಲ್ಲಿ ಇದ್ದೀನಿ, ನಾ ಏರ್ಪೋರ್ಟ್ದಲ್ಲಿ ಬಂದು ಹೋಗ್ತೇನೆ ತಗೊಳ್ಳಿ. ಹ್ಞೂ.
Okay okay. ಇದು ತಹಸೀಲ್ದಾರ್. ಇಷ್ಟು ಘಟನೆಯಾಗಿದೆ, ಸುಟ್ಟು ಹೋಗಿದೆ, ಕಂಪ್ಲೀಟ್ ಆಗಿ ಇಲ್ಲಿ ಇಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ತಹಸೀಲ್ದಾರ್ಗೆ ಇನ್ನೂ ಕೂಡ ವಿಚಾರ ಗೊತ್ತೇ ಇಲ್ಲ ಅಂತ ಹೇಳಿದ್ರೆ ಏನ್ ಅರ್ಥ? ಏನ್ ನಡೀತಾ ಇದೆ ಇಲ್ಲಿ? ಇದು ಜೀವ ಅಲ್ವಾ? ಇಬ್ರು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ ಅಂತ ಹೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಮೂರು ದಿನ ಆಗಿದೆ, ಮೂರು ದಿನದ ನಂತರ ನಾವು ಬಂದಿದ್ವಿ, ಇವರಿಗೆ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ. ವಿ ಎ ಅವರು ಬಂದಿದ್ದಾರಂತೆ, ಪೊಲೀಸ್ ಅವರು ಬಂದಿದ್ದಾರಂತೆ, ಎಫ್ ಐ ಆರ್ ಕೂಡ ಆಗಿದೆ ಅಂತೆ. ಅವರಿಗೆ ಆದ್ರೆ ಗೊತ್ತಿಲ್ಲ ತಹಸೀಲ್ದಾರ್ಗೆ. ಅವರಿಗೆ ಸಿಗುವಂತ ಪರಿಹಾರ ಸಿಕ್ಕೊಡಿಸಿ. ಹಾಸ್ಪಿಟಲ್ಗೆ ಹೋಗಿದ್ದೀರಾ? ಒಂದ್ಸಲ ಹೋಗಿ ನೋಡ್ಕೊಂಡು ಕೂಡ ಬನ್ನಿ. ಇದು ನಮ್ಮ ವ್ಯವಸ್ಥೆ. ಹ್ಮ್ ಡಿ ಸಿ ಅವರಿಗೂ ಡಿ ಸಿ ಅವರಿಗೂ ಗೊತ್ತಿಲ್ಲಕ್ಕೆ ಡಿ ಸಿಗೆ ಡಿ ಸಿಗೂ ಕೂಡ ಗೊತ್ತಿಲ್ಲ. ಈ ತಹಸೀಲ್ದಾರ್ಗೆ ಕಾಲ್ ಮಾಡಿದಾಗ ಅದು ಉಳ್ಳಾಲದಲ್ಲಿ ನಡೆದಂತಹ ಘಟನೆ ಅಂತೇಳಿ, ಖಂಡಿಕದಲ್ಲಿ ನಡೆದಂತಹ ಘಟನೆ ಅಂತೇಳಿ ಹೇಳ್ತಾರೆ. ಅಲ್ಲಿ ಯಾಕೆ ಅಂತ ಹೇಳಿದ್ರೆ ಒಂದಷ್ಟು ಮೀಡಿಯಾಗಳು ಹೋಗಿದೆ, ಮಾಧ್ಯಮದಲ್ಲಿ ಬಂದಿದೆ. ಸೊ ಇಲ್ಲಿ ಯಾರಿಗೂ ಗೊತ್ತಿಲ್ವಲ್ಲ. ಒಂದು ವೇಳೆ ಮೀಡಿಯಾದಲ್ಲಿ ಬಂದರೆ, ಮಾಧ್ಯಮದಲ್ಲಿ ಬಂದರೆ, ಪತ್ರಿಕೆಯಲ್ಲಿ ಬಂದರೆ ಮಾತ್ರ ಎಚ್ಚೆತ್ತುಕೊಳ್ಳುವಂಥದ್ದು ಇವರು. ಹಾಗಾದ್ರೆ ಜನರ ಸಮಸ್ಯೆ ಇವರಿಗೆ ಗೊತ್ತೇ ಆಗೋದಿಲ್ಲ. ಇವ್ರು ಯಾಕೆ ಇರುವಂಥದ್ದು ಅಂತ ಹೇಳಿ ಕೇಳಿದ್ ನಾನು. ಜನರ ಸಮಸ್ಯೆ ಏನು, ಏನಾಗಿದೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಇಲ್ಲಿಯ ಕಾರ್ಪೊರೇಟರ್ ಆಗಿರ್ಬೋದು, ವಿ ಆಗಿರ್ಬೋದು, ಪಂಚಾಯತ್ನವರಾಗಿರ್ಬೋದು ತಿಳಿಸಿಲ್ವಾ? ತಹಸೀಲ್ದಾರ್ರೇ, ಗೌರ್ಮೆಂಟ್ ಎಂಪ್ಲಾಯ್ ಅಲ್ವಾ ನಿಮಗೆ? ನೀವು ಜನರ ಟ್ಯಾಕ್ಸಿಂದ ದುಡ್ಡು ಪಡೆಯುದು, ಜನರ ಸಂಬಳದಿಂದ ದುಡ್ಡು ಪಡೆಯುತ್ತೀರಲ್ವಾ? ಜನರ ಪ್ರಾಬ್ಲಮ್ಗೆ ನಿಮಗೆ ಬರೋಕ್ಕಾಗೋದಿಲ್ಲ, ಜನರು ತೊಂದರೆಯಲ್ಲಿ ಇದ್ದಾಗ ನಿಮಗೆ ಬಂದು ಅವರಿಗೆ ಸಾಂತ್ವನ ಹೇಳೋಕ್ಕಾಗೋದಿಲ್ಲ, ಅಥವಾ ಅವರಿಗೆ ಬೇಕಾದಂತಹ ಪರಿಹಾರವನ್ನು ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ದೊಡ್ಡವರಿಗೊಂದು ಕಾನೂನು, ಬಡವರಿಗೊಂದು ಕಾನೂನು. ಹಾಗಾದ್ರೆ ದೊಡ್ಡವರು ಏನಾದರೂ ಆದ್ರೆ ದೊಡ್ಡವರ ಮನೆಯಲ್ಲಿ ಏನಾದರೂ ಅಪ್ಪ ಹೋಗೋದಿಲ್ವ? ಹಾಗಾದ್ರೆ ಇಲ್ಲೇ ಪಕ್ಕದ ಮನೆಯಲ್ಲಿರುವಂತಹ ರಾಧಾ ಮೇಡಮ್ ರವರು ಕೂಡ ಇದ್ದಾರೆ ಅಂತ ಹೇಳಿದ್ರೆ ಇವರು ಸೌಂಡ್ ಕೇಳಿತ್ತು, ಇಲ್ಲಿ ಏನೋ ಸೌಂಡ್ ಕೇಳಿತ್ತು, ಆ ತಕ್ಷಣ ಓಡಿ ಬಂದ್ರು. ಏನಾಗಿತ್ತು ಮೇಡಮ್ ನೀವು ಬಂದು ನೋಡಿದಾಗ?
ಸಿಮೆಂಟ್ ಶೀಟ್ ಬೀಳ್ತಾ ಇತ್ತು ಸರ್.
ಹಾ
ಸಿಮೆಂಟ್ ಶೀಟ್ ಮಾಡಿ ಮೇಲಿಂದ ಬೀಳ್ತಾ ಬೀಳ್ತಾ ಇತ್ತು.
ಹ್ಮ್
ಆಗ ಬಾಗಿಲು ಕ್ಲೋಸ್ ಆಗಿತ್ತು, ಇಬ್ರು ಅದರೊಳಗಡೆ ಇದ್ರು.
ಹ್ಮ್ ನಿಮ್ಗೆ ಗೊತ್ತಾಯ್ತು?
ಅವರು ಕೂಗ್ತಾ ಇದ್ರು, ಗ್ಯಾಸು ಅಂಟೆ ಒಡೆದೋಗಿದೆ ಒಡೆದೋಗಿದೆ ಅಂತ ಹೇಳಿ ಕೂಗ್ತಾ ಇದ್ರು ಒಳಗಿಂದ.
ಹ್ಮ್ ಹ್ಮ್
ನಾವು ಬಾಗಿಲು ದೂಡುವಾಗ ಬಾಗಿಲು ಬರ್ತಾ ಇರ್ಲಿಲ್ಲ. ಮತ್ತೆ ಒಳಗಿಂದ ಎಳಿ ಅಂತ ಹೇಳಿದ್ದಕ್ಕೆ ಅವರು ಎಳೆದುಕೊಂಡು ಮತ್ತೆ ಅವರಿಬ್ರು ಹೊರಗಡೆ ಓಡಿಕೊಂಡು ಬರುವಾಗಲೇ ಅವರನ್ನು ನೋಡುವುದು ನಾವು.
ಹ್ಮ್
ಅವರನ್ನು ನೋಡುವಾಗ ಫುಲ್ಲು ಖರ್ಚು ಹೋಗಿದ್ದಾರೆ ಅವರು, ಎಲ್ಲ ಚರ್ಮ ಎಲ್ಲ ಸುಟ್ಟೋಗಿತ್ತು.
ಹ್ಮ್ ಹ್ಮ್
ಮತ್ತೆ ನಾವು ಅವರನ್ನು ಒಳಗಡೆ ಕರ್ಕೊಂಡೋಗಿ ಎಲ್ಲ ಡ್ರೆಸ್ ಎಲ್ಲ ಕತ್ರಿ ಮಾಡಿ ತೆಗ್ದದ್ದು, ಕತ್ರಿ ಇದು ಮಾಡಿ ತೆಗ್ದದ್ದು, ಎಲ್ಲ ಸುಟ್ಟು ಅವರ ಮೈಗೆ ಹಿಡಿದೋಗಿತ್ತು ಬಟ್ಟೆ ಎಲ್ಲ ಚೂರ್ಚೂರು ಮಾಡಿ ತೆಗ್ದದ್ದು ನಾವು, ತೆಗಿಲಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್ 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 ಡಿ ಸಿ
ಇಲ್ಲಿಗೆ ಇನ್ಶೂರೆನ್ಸ್ ಆಫೀಸರ್ನವರು ಬಂದಿದ್ದಾರೆ, ಗ್ಯಾಸ್ ಆಫೀಸರ್ಸ್ನವರು ಬಂದಿದ್ದಾರೆ, ಮತ್ತೆ ಪೊಲೀಸ್ನವರೆಲ್ಲ ಬಂದಿದ್ದಾರೆ. ಇಷ್ಟುವರೆಗೆ ಡಿ ಸಿ ಬರಲಿಲ್ಲ, ವಿ ಎ ಈಗ ಬಂದು ಹೋದದ್ದು, ಅದು ನೀವು ಕರೆದದಕ್ಕೆ, ಇಲ್ಲಾಂದ್ರೆ ಅವರಿಗೂ ಸಹ ಗೊತ್ತಿಲ್ಲ.
ಡಿ ಸಿ ಬರಲಿಲ್ಲ. ಹ್ಮ್ ಹ್ಮ್
ಕಾರ್ಪೊರೇಟರ್ ಬಂದು ಹೋದ್ರು, ಎಮ್ ಎಲ್ ಎ ಅವರು ಯಾರು ಬರಲಿಲ್ಲ.
ಹ್ಮ್
ಚರ್ಮ ಎಲ್ಲ ನೇತಾಡ್ತಾ ಇತ್ತು, ಕೈಯಿಂದ ಎಲ್ಲ ಮುಖದಿಂದ ಎಲ್ಲ ಚರ್ಮ ನೇತಾಡ್ತಾ ಇತ್ತು. ಅದು ನೋಡುವಾಗಲೇ ನಮಗೆ ಹೆದರಿಕೆ ಆಗಿದೆ.
ಸೊ ಇದಿಷ್ಟು ನಡೆದಿರುವಂತಹ ಘಟನೆ ಅಂತ ಹೇಳಿದ್ರೆ ತಡಂಬೈಲು ಅನ್ನುವಂತಹ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಸೊ ಇಲ್ಲಿಗೆ ವಿ ಎರ್ ಅವರು ಬಂದ್ರು, ತಹಸೀಲ್ದಾರರು ಬರೋಕಿದ್ರು, ಆದ್ರೆ ನಾನು ಬರುವಂತ ಅಗತ್ಯ ಇಲ್ಲ ಅನ್ನುವಂತ ವಿಚಾರದಲ್ಲೂ ಕೂಡ ತಹಸೀಲ್ದಾರ್ ಅವರು ಹೇಳಿರುವಂತದ್ದು. ನಾವು ಫೋನ್ ಮಾಡಿ ಹೇಳಿದಾಗ ತಹಸೀಲ್ದಾರರು ಬರ್ತೀನಿ, ವಿಸಿಟ್ ಮಾಡ್ತೀನಿ, ಏರ್ಪೋರ್ಟ್ ಅಲ್ಲಿ ಇದ್ದೀನಿ ಅನ್ನುವಂತ ವಿಚಾರದಲ್ಲಿ ಹೇಳಿದ್ರು. ನಂತರದಲ್ಲಿ ಇಲ್ಲಿಯ ವಿ ಎ ಎಲ್ಲ ಬಂದ್ರು, ವಿಲೇಜ್ ಅಕೌಂಟೆಂಟ್ ಎಲ್ಲ ಬಂದ್ರು. ಅವ್ರು ಬಂದು ನೋಡಿದಾಗ ತಹಸೀಲ್ದಾರ್ ಮತ್ತೆ ಫೋನ್ ಮಾಡಿ ಹೇಳಿದ್ರು ಏನು ಅಂತ ಹೇಳಿದ್ರೆ, ನಾನು ಬರುವಂತ ಅವಶ್ಯಕತೆ ಇಲ್ಲ ಅನ್ನುವಂತ ವಿಚಾರದಲ್ಲಿ. ಸೊ ಹಾಗಾಗಿ ನಮ್ಗೆ ಒಂದಷ್ಟು ಕನ್ಫ್ಯೂಷನ್ ಇರುವಂತದ್ದು ಏನು ಅಂತ ಹೇಳಿದ್ರೆ, ಮೊನ್ನೆ ಖಂಡಿಕಾದಲ್ಲಿ ಏನು ಘಟನೆ ನಡೀತಿತ್ತು, ಅಲ್ಲಿ ಡಿ ಸಿ ಅವರು ಭೇಟಿ ನೀಡಿದ್ದಾರೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ರಾತ್ರೋರಾತ್ರಿ ಮೂರುವರೆ ಗಂಟೆಗೆ ತಹಸೀಲ್ದಾರರು ಹೋಗಿ ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ತಹಸೀಲ್ದಾರರು ಬರುವಂತ ಅವಶ್ಯಕತೆ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಅವರಿಗೆ ಸಿ ಎಂ ನಿಧಿ ಫಂಡಿಂದ ಕೂಡ ಏನು ಕೊಡ್ತೀವಿ ಅನ್ನುವಂತ ವಿಚಾರದಲ್ಲೂ ಖುದ್ದು ನಮ್ಮ ಹತ್ರ ಡಿ ಸಿ ಅವರು ಹೇಳಿರುವಂತದ್ದು. ಸೊ ಹಾಗಾಗಿ ಇಲ್ಲಿ ಯಾಕೆ ಅದು ಅಪ್ಲೈ ಆಗೋದಿಲ್ಲ? ಇಲ್ಲಿ ತಹಸೀಲ್ದಾರರು ಬರ್ಲಿಲ್ಲ, ಡಿ ಸಿ ಅವರು ಬರ್ಲಿಲ್ಲ, ಸಿ ಎಂ ನಿಧಿ ಫಂಡ್ ಇಂದ ಯಾಕೆ ಆಗೋದಿಲ್ಲ? ಮನೆಯವರು ಒಂದಷ್ಟು ಬಿಲ್ ಅನ್ನು ಪೇ ಮಾಡ್ತಾ ಇದ್ದಾರೆ, ಆಯುಷ್ಮಾನ್ ಕಾರ್ಡ್ ಅಲ್ಲಿ ಮತ್ತೊಂದು ಮಗದೊಂದು ಅನ್ನುವಂತ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಯಾಕೆ ಸಿ ಎಂ ನಿಧಿ ಫಂಡ್ ಅಪ್ಲೈ ಆಗೋದಿಲ್ಲ? ಮತ್ತೆ ಇಲ್ಲಿ ಯಾಕೆ ಡಿ ಸಿ ಅವರು ಕನ್ಸರ್ನ್ ತೋರಿಸ್ತಾ ಇಲ್ಲ? ಇಲ್ಲಿ ಯಾಕೆ ತಹಸೀಲ್ದಾರ್ ಬಂದು ಭೇಟಿಯಾಗಿಲ್ಲ? ಅಲ್ಲಿ ಎಲ್ಲರೂ ಕೂಡ ಹೋಗಿದ್ದಾರೆ, ಇಲ್ಲಿ ಯಾಕೆ ಬರ್ತಾ ಇಲ್ಲ? ಅಲ್ಲಿ ಮುತ್ಲಿಬ್ ಬಿನ್ ಇಸ್ಮಾಯಿಲ್ ರವರ ಮನೆಗೆ ಯು ಟಿ ಖಾದರ್ನ ಟೀಮ್ ಎಲ್ಲ ಹೋಗಿದೆ, ಕಂಪ್ಲೀಟ್ ಯು ಟಿ ಖಾದರ್ನ ಟೀಮ್ ಎಲ್ಲ ಹೋಗಿದೆ. ಅದು ಅಲ್ಲದೆ ಯು ಟಿ ಖಾದರ್ ಆ ಸದನ ಮುಗಿದ ತಕ್ಷಣ ಆ ಆಸ್ಪತ್ರೆಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಯಾವ ರೀತಿ ಇದೆ ಅನ್ನುವಂತ ವಿಚಾರದಲ್ಲಿ ಅವರು ವಿವರಿಸಿದ್ದಾರೆ. ಯು ಟಿ ಖಾದರ್ ಮುತ್ಲಿಬ್ ಬಿನ್ ಇಸ್ಮಾಯಿಲ್ ರವರ ಮನೆಗೆ ಹೋಗಿದ್ದಾರೆ ತೊಕ್ಕೊಟ್ಟಲ್ಲಿ. ಆದ್ರೆ ಇಲ್ಲಿ ಪುಷ್ಪಾರವರ ಮನೆಗೆ ಇಲ್ಲಿಯ M L A Bharath Shetty ಆಗಿರ್ಬೋದು, ಯಾರೂ ಕೂಡ ಭೇಟಿ ಕೊಟ್ಟಿಲ್ಲ. ಇದುವರೆಗೂ ಇಲ್ಲಿಯ ಎಂ ಎಲ್ ಎ ಭೇಟಿ ಕೊಟ್ಟಿಲ್ಲ. ಮುತ್ಲಿಬ್ ಬಿನ್ ಇಸ್ಮಾಯಿಲ್ ರ ಮನೆಗೆ U T Khader M L A ಹೋಗಿದ್ದಾರೆ. ಪುಷ್ಪಾರವರ ಮನೆಗೆ ಇದುವರೆಗೂ ಇಲ್ಲಿಯ ಸುರತ್ಕಲ್ನ ಎಂ ಎಲ್ ಎ ಗೊತ್ತೇ ಇಲ್ವಾ ಅಂತೇಳಿ ನಂಗೆ ಅನಿಸುತ್ತೆ, ಗೊತ್ತೇ ಇಲ್ವಾ ಅಂತೇಳಿ ಅನಿಸುತ್ತೆ. ಸೊ ಡಿ ಸಿ ಅವರಿಗೂ ನಾವು ಇನ್ಫಾರ್ಮ್ ಮಾಡಿದ್ದೀವಿ, ಕರಾವಳಿ ಉತ್ಸವದಲ್ಲಿ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಹೇಳಿದ್ರು. ಈಗಾಗಲೇ ಭೇಟಿ ಕೊಡ್ತೀನಿ ಅನ್ನುವಂಥ ವಿಚಾರದಲ್ಲಿ ಅವರ ಪಿ ಎ ಕೂಡ ಹೇಳಿದ್ರು. ಕಂಕನಾಡಿ ಫಾದರ್ ಮುಲ್ಲರ್ ಹಾಸ್ಪಿಟಲ್ಗೆ ಖಂಡಿತವಾಗ್ಲೂ ಹೋಗ್ತಾರೆ, ಮತ್ತೆ ಅವರಿಗೆ ಯಾವ ರೀತಿಯೆಲ್ಲ ಪರಿಹಾರ ಸಿಗ್ಬೇಕು ಆ ಪರಿಹಾರವನ್ನು ಡಿ ಸಿ ಅವರು ಕೊಡ್ತಾರೆ ಅನ್ನುವಂಥ ಭರವಸೆ ಕೂಡ ಇದೆ. Let see, ನಾಳೆ ಒಂದ್ಸಲ ಡಿ ಸಿ ಅವರಿಗೆ ಕಾಲ್ ಮಾಡ್ತೀನಿ, ಭೇಟಿ ಕೊಟ್ರ ಪರಿಹಾರ ಅವರಿಗೆ ಒದಗುತ್ತಾ ಅನ್ನುವಂಥ ವಿಚಾರದಲ್ಲಿ. ಮುಖ್ಯವಾಗಿ ನಾನು ಹೇಳ್ಬೇಕಾದ್ರೆ ಮುತ್ಲೀಬ್ ಬಿನ್ ಇಸ್ಮಾಯಿಲ್ ರವರ ಮನೆಗೆ ಯು ಟಿ ಖಾದರ್ ರವರು ಹೋಗ್ತಾರೆ, ಪುಷ್ಪಾರವರ ಮನೆಗೆ ಯಾಕೆ ಭರತ್ ಶೆಟ್ಟಿಗೆ ಬರೋಕ್ಕಾಗಿಲ್ಲ? ಈ ಜೀವಕ್ಕೆ ಬೆಲೆ ಇಲ್ವಾ? ಇವರಿಗೆ ಗೊತ್ತಿಲ್ವಾ ತಡಂಬೈಲಲ್ಲಿ ಚರ್ಮ ಹೋಗಿದೆ ರೀ ಅವ್ರದ್ದು, ನೇತಾಡ್ತಾ ಇತ್ತು ಅನ್ನುವಂತ ವಿಚಾರದಲ್ಲಿ ಇಲ್ಲಿಯ ಸ್ಥಳೀಯರು ಹೇಳ್ತಾ ಇದ್ದಾರೆ. ಈ ಪೇನ್ ನಿಮ್ಗೆ ಅರ್ಥ ಆಗುದಿಲ್ವಾ ಭರತ್ ಶೆಟ್ರೆ?